Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ದೇವಸ್ಥಾನದಲ್ಲಿರ್ಬೇಕಾದ್ರೆ ನಚಿಕೇತ್ ಹೇಳ್ತಾನೆ, ನಮ್ಮ ಅತ್ತಿಗೆ ಮಾಡೋ ಒಂದೊಂದು ವ್ರತನೂ ನಾನು ಕ್ಯಾಪ್ಚರ್ ಮಾಡ್ಕೊಳ್ತೀನಿ. ಯಾಕಂದರೆ ಮುಂದೊಂದು ದಿನ ಅತ್ತಿಗೆಗೆ ನೀನು ಕೂಗಾಡಿ ಅವರನ್ನು ತವ್ರ ಮನೆಗೆ ಏನಾದರೂ ಕಳಿಸ್ಬಿಟ್ರೆ ಮುಂದೆ ನೀನು ಕೋಪ ಮಾಡ್ಕೊಂಡು ಬೈಯೋದು, ಅದಕ್ಕೆ ಹೊರ್ಟೋಗೋದು ಮನೆಗೆ ಕೋಪ ಮಾಡಿಕೊಂಡು. ಆಗ ನಿನಗೆ ಇದೇ ವಿಡಿಯೋನ ನಾನು ನಿನಗೆ ತೋರಿಸ್ಬಿಟ್ಟು ಎಮೋಷನಲ್ ಆಗಿ ಬ್ಲ್ಯಾಕ್ ಮೇಲ್ ಮಾಡ್ಬೋದು. ಅದಕ್ಕೆ ವಾಪಸ್ ಕಳಿಸೋ ಹಾಗೆ ಮಾಡ್ತೀನಿ. ಹೇಗಿದೆ ನನ್ನ ಮುಂದಾಲೋಚನೆ ಅಂತ ಹೇಳಿ ಈ ಕಡೆ ಅನಿರುದ್ಧ ಹೇಳ್ಬೇಕಾದ್ರೆ, ನಚಿಕೇತ್ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಜಿತ್ ಹೇಳ್ತಾನೆ, ತುಂಬ ಕೆಟ್ಟಾಗಿದೆ ನಿನ್ನ ಆಲೋಚನೆ, ಈ ರೀತಿ ಮುಂದಾಲೋಚನೆ ಎಲ್ಲ ಮಾಡಲೇಬೇಡ ನಚ್ಚಿ ನೀನು. ನೋಡಿ ನಚ್ಚಿ, ಕೋಪ ಬಂದಾಗ ಬೈಯೋಕ್ಕೂ ನಿಮ್ಮ ಅತ್ತಿಗೆನೇ ಬೇಕು, ಪ್ರೀತಿ ಬಂದಾಗ ಹೇಳೋಕ್ಕೂ ನಿಮ್ಮ ಅತ್ತಿಗೆನೇ ಬೇಕು. ಜೀವನದಲ್ಲಿ ಅವಳು ನನ್ನ ಬಿಟ್ಟೋಗುವಂಥ ಪರಿಸ್ಥಿತಿ ನಾನು ತಂದ್ಕೊಡಲ್ಲ. ನೋಡಿ ನಚ್ಚಿ, ನಾನು ಅವಳನ್ನ ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿದ್ದೀನಿ ಅಂತ ಹೇಳಿದ ತಕ್ಷಣ ಈ ಕಡೆ ಭೂಮಿಗೆ ಗಾಬರಿ ಆಗುತ್ತೆ. ಅಜಿತ್ ಮನಸ್ಸು ಭೂಮಿಗೆ ತಿಳಿಯುತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹೊಸದಾಗಿ ಯಾರು ಚಾನಲ್ ನೋಡ್ತಾ ಇದ್ದೀರಾ, ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.